ತಾವು ಓದಿದ ಸರ್ಕಾರಿ ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕೆಂಬುದು ಅವರ ಆಸೆಯಾಗಿತ್ತು. ಇದೀಗ ಖಾಸಗಿ ಸೀಡ್ಸ್ ಕಂಪನಿ ಜೊತೆಗೂಡಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಪರಿಕರಗಳನ್ನು ನೀಡುವ ಮೂಲಕ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಿದ್ದರೆ ಯಾರವರು, ಯಾವುದು ಆ ಕಂಪನಿ ಅಂತೀರಾ? ಈ ಸ್ಟೋರಿ ನೋಡಿ.
ಸರ್ಕಾರಿ ಶಾಲೆಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಪರಿಕರಗಳನ್ನು ನೀಡಿದ ಸೋಮಶೇಖರ್ ಹಾಗೂ ಸಿಪಿ ಸೀಡ್ಸ್ ಕಂಪನಿ. davanagere ತಾಲೂಕಿನ ಹೊಸಕೆರೆ ಯಾಗಳಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಿತರಣೆ. ಎರಡೂವರೆ ಲಕ್ಷ ಮೌಲ್ಯದ ಲ್ಯಾಪ್ಟಾಪ್, ಗ್ರೀನ್ ಬೋರ್ಡ್ ಸೇರಿದಂತೆ ವಿವಿಧ ವಸ್ತುಗಳ ವಿತರಣೆ. ಹೀಗೆ ಸಾಲಾಗಿ ಜೋಡಿಸಿರುವ ವಿವಿಧ ಪರಿಕರಗಳು ಪರಿಕರಗಳನ್ನು ಶಾಲೆಗೆ ಹಸ್ತಾಂತರಿಸುತ್ತಿರುವ ಸೀಡ್ಸ್ ಕಂಪನಿಯವರು. ತಾನು ಓದಿದ ಶಾಲೆಗೆ ಪರಿಕರಗಳನ್ನು ವಿತರಿಸಿ ಹರ್ಷ ವ್ಯಕ್ತಪಡಿಸುತ್ತಿರುವ ವ್ಯಕ್ತಿ. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಹೊಸಕೆರೆ ಯಾಗಳಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಹೌದು, ಹೊಸಕೆರೆ ಯಾಗಳಹಳ್ಳಿ ಗ್ರಾಮದ ಸೋಮಶೇಖರ್ ತಾನು ಓದಿದ ಶಾಲೆಗೆ ಏನಾದರೂ ಸಹಾಯ ಮಾಡಬೇಕೆಂದು ಕನಸು ಕಟ್ಟಿಕೊಂಡಿದ್ದರು. ಅದರಂತೆ ಸಿಪಿ ಸೀಡ್ಸ್ ಕಂಪನಿ ಸಿಎಸ್ಆರ್ ಫಂಡ್ನಲ್ಲಿ ಸರ್ಕಾರಿ ಶಾಲೆಗೆ ಪರಿಕರಗಳನ್ನು ನೀಡಲು ಮುಂದೆ ಬಂದಿದ್ದು, ಅದರ ಸಹಯೋಗದೊಂದಿಗೆ Somashekar laptop, green board, desk, Sintex, printer, fan, U P S, water filter ಸೇರಿದಂತೆ ಸುಮಾರು ಎರಡೂವರೆ ಲಕ್ಷ ಮೌಲ್ಯದ ವಿವಿಧ ಪರಿಕರಗಳನ್ನು ಶಾಲೆಗೆ ಹಸ್ತಾಂತರಿಸಿದ್ದು, ಇದರ ಸದುಪಯೋಗ ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲೂ ತಮ್ಮ ಕೈಲಾದಷ್ಟು ಸಹಾಯವನ್ನು ಶಾಲೆಗೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ.
ಇದು davanagere ತಾಲೂಕು ಕೆರೆಗಳ್ಳಿ ಗ್ರಾಮ. ನಾನು ಹುಟ್ಟಿ ಬೆಳೆದಂಥ ಗ್ರಾಮ. ಈ ಗ್ರಾಮಕ್ಕೆ ಏನಾದರೂ ನಾವು ಕೊಡುಗೆಯನ್ನು ಕೊಡಬೇಕಂತೇಳಿ ಅಂದ್ಕೊಂಡಿದ್ದೆ. ಸೊ ಈ ದಿನ ಸಿ ಪಿ ಕಂಪ್ನಿಯವರ ಜೊತೆಗೂಡಿ ಈ ಸ್ಕೂಲಿಗೆ ಕೃಷಿ ಸಾರಿ ಶಾಲಾ ಪರಿಕರಗಳನ್ನು ನಾವು ಈ ದಿನ ಕೊಡ್ತಾ ಇದ್ದೀವಿ. ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂದಾಗ ನಾವು ಇನ್ನು ಈ ಥರ ಏನಾದ್ರು ಸಹಾಯ ಮಾಡಿದಾಗ ಮಾತ್ರ ಈ ಸಹಾಯ ಸ್ಕೂಲ್ ಬೆಳೀಲಿಕ್ಕೆ ಸಾಧ್ಯ. ಅದೇ ರೀತಿ ಈ ಸ್ಕೂ ಸಿ ಪಿ ಕಂಪ್ನಿಯವರು ತುಂಬ ಸಹಾಯ ಮಾಡಿ ಇದು ಇನ್ನೂ ಮುಂದಿನ ವರ್ಷದಲ್ಲಿ ಇನ್ನೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಊರಿನ ಗ್ರಾಮಸ್ಥರು ತುಂಬ ಸಹಕರಿಸಿದ್ದಾರೆ, ಶಾಲಾ ಮುಖ್ಯಸ್ಥರು ಕೂಡ ಸಹಕರಿಸಿದ್ದಾರೆ. ಸ ಸ್ಕೂಲಿಗೆ ಮೊದಲಿಗೆ ಬೋರ್ಡನ್ನು ಕೊಟ್ಟಿದ್ದೀವಿ, ಸೊ ಟೇಬಲನ್ನು ಕೊಟ್ಟಿದ್ದೀವಿ, ವಾಟರ್ ಫಿಲ್ಟ್ರನ್ನು ಕೊಟ್ಟಿದ್ದೀವಿ, ಅದೇ ರೀತಿ ಪ್ರಿಂಟರ್ನ ಕೊಟ್ಟಿದ್ದೀವಿ, ಮತ್ತು ಫ್ಯಾನು ಮತ್ತು ವಾಟರ್ ಟ್ಯಾಂಕು ಇಷ್ಟನ್ನು ನಾವು ಈ ಸ್ಕೂಲಿಗೆ ಕೊಟ್ಟಿರ್ತೀವಿ. ಸುಮಾರು ಎರಡೂವರೆ ಲಕ್ಷದ ವೆಚ್ಚದಲ್ಲಿ ಈ ಸ್ಕೂಲಿಗೆ ನಾವು ಸಲಕರಣೆಗಳನ್ನು ಕೊಟ್ಟಿರ್ತೀವಿ.
ಸೋಮಶೇಖರ್ ಹಾಗೂ ಸಿಪಿ ಸೀಡ್ಸ್ ಕಂಪನಿ ಸೇರಿಕೊಂಡು ಸರ್ಕಾರಿ ಶಾಲೆಗಳಿಗೆ ಪರಿಕರಗಳನ್ನು ನೀಡಿದ್ದು ಮಕ್ಕಳ ಶಿಕ್ಷಣಕ್ಕೆ ಅನುಕೂಲವಾಗಿದೆ. ಥೈಲ್ಯಾಂಡ್ನಿಂದ ಬಂದಿದ್ದ ಸಿಪಿ ಸೀಡ್ಸ್ ಕಂಪನಿಯವರು ಎರಡೂವರೆ ಲಕ್ಷದ ಪರಿಕರಗಳನ್ನು ಸರ್ಕಾರಿ ಶಾಲೆಗೆ ನೀಡಿದ್ದು ಶಾಲೆಗೆ ಅನುಕೂಲವಾಗಿದ್ದು ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಮಕ್ಕಳ ಶಿಕ್ಷಣ ದೃಷ್ಟಿಯಿಂದ ಇವುಗಳನ್ನು ನೀಡಿದ್ದು ಅವುಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಅದರ ಸದುಪಯೋಗವನ್ನು ಮಕ್ಕಳು ಪಡೆದುಕೊಳ್ಳಬೇಕಿದೆ.
ಸರ್, ಇವತ್ತು ಆ, davanagere ಜಿಲ್ಲೆ davanagere ಉತ್ತರ ವಲಯ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೆಯಾಗ್ಲಹಳ್ಳಿಗೆ ಸಿ ಪಿ ಸೀಡ್ಸ್ ಕಂಪನಿಯವರು ಅವರು ತಮ್ಮ ಸಿ ಎಸ್ ಆರ್ ನಿಧಿ ವತಿಯಿಂದ ಶಾಲಾ ಅಭಿವೃದ್ಧಿಗಾಗಿಯೇ ಒಂದಿಷ್ಟು ಪರಿಕರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಕ್ಕಳ ಕಲಿಕೆಗೆ ಪೂರಕವಾಗಿರುವಂತಹ ಆ, ಆ, ಲ್ಯಾಪ್ಟಾಪ್ಗಳು, ಚೇರ್ಸು, ನಂತರ ಫ್ಯಾನ್ಸು, ಗ್ರೀನ್ ಬೋರ್ಡ್ಗಳು, ಡೆಸ್ಕು, ಇತರೆ ಈಗೆಲ್ಲ ಭಾಳಷ್ಟು ಉಪಕರಣಗಳನ್ನು ಸುಮಾರು ಎರಡೂವರೆ ಲಕ್ಷದ ಆ, ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ. ಮಕ್ಕಳಿಗೆ ಭಾಳಷ್ಟು ಅನುಕೂಲಕರವಾಗಿರುವಂಥದ್ದು ಇದು. ಈ ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ಆ ಕಂಪನಿಯಲ್ಲಿ ಕೆಲಸ ಮಾಡಿದ್ದಾರೆ. ಆದರೂ ತಮ್ಮ ಶಾಲೆಯ ಅಭಿಮಾನದ ದೃಷ್ಟಿಯಿಂದ ಇವತ್ತು ಸರ್ಕಾರಿ ಶಾಲೆಗೆ ಕೊಡುವಂಥದ್ದು ಭಾಳ ಅನುಕೂಲಕರ. ಇದು ಮಕ್ಕಳ ಕಲಿಕೆಗೆ ನಾವು ಭಾಳಷ್ಟು ಉಪಯೋಗ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪಠ್ಯಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಂಡು ನಮ್ಮಲ್ಲಿರುವಂಥ ಸ್ಕ್ರೀನ್ ಟಿ ವಿ, ದೊಡ್ಡ ಟಿ ವಿ ಶಾಲೆಯಲ್ಲಿದೆ, ಅದರ ಮೂಲಕ ನಾವು ಬಳಕೆ ಮಾಡ್ಕೊಂಡು ಶಾಲೆಯನ್ನು ಉತ್ತಮವಾಗಿರುವಂಥ ಶೈಕ್ಷಣಿಕ ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಒಟ್ಟಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು ಅವರ ಅನುಕೂಲಕ್ಕಾಗಿ ಸೋಮಶೇಖರ್ ಹಾಗೂ ಸಿಪಿ ಸೀಡ್ಸ್ ಕಂಪನಿ ವಿವಿಧ ಪರಿಕರಗಳನ್ನು ನೀಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.